ವಿಜ್ಞಾನ ಶಿಕ್ಷಕಿ ವರ್ಗಾವಣೆ ವಿಚಾರ ವಿದ್ಯಾರ್ಥಿಗಳ ಸಮಸ್ಯೆ ಆಲಿಸಿದ ಶಾಸಕ ಶರಣು ಸಲಗರ್, ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಗಮನಹರಿಸಲು ವಿದ್ಯಾರ್ಥಿಗಳಿಗೆ ಸಲಹೆ. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕಿ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ಕಳೆದ ಎಂಟು ದಿನಗಳಿಂದ ವಿದ್ಯಾರ್ಥಿಗಳು ನಡೆಸುತ್ತಿರುವ ಪ್ರತಿಭಟನೆ ಕುರಿತು ಮಾಹಿತಿ ತಿಳಿದ ಶಾಸಕ ಶರಣು ಸಲಗರ್ ಶುಕ್ರವಾರ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿದರು. ಈ ವೇಳೆ ಯಾವುದೇ ಅಡಚಣೆ ಅಥವಾ ಸಮಸ್ಯೆ ಉಂಟಾಗದಂತೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ತಿಳಿಸಿರುವುದಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಭಟನೆಯಿಂದ ದೂರವಿದ್ದು ಎಸ್ಎಸ್ಎಲ್ಸಿ ಪರೀಕ್ಷೆಯ ಮೇಲೆ ಪೂರ್ಣವಾಗಿ ಗಮನಹರಿಸಿ ಓದುವಿಕೆಗೆ ಆದ್ಯತೆ ನೀಡಬೇಕೆಂದು ಶಾಸಕ ಶರಣು ಸಲಗರ್ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಶಾಲಾ ವಿದ್ಯಾರ್ಥಿಗಳ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಸಮಸ್ಯೆಗೆ ಶೀಘ್ರ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಸರ ಎಲ್ಲ ಇಂಗ್ಲೀಷ್ ಮೀಡಿಯಮ್ದವ್ರು ಅವ್ರು ಅಲ್ಲಿ ಹೋಗ್ತಾರೆ ಅಲ್ಲಿಗೆ.
ನಾನು ಕನ್ನಡ ಮಾಧ್ಯಮಕ್ಕೆ ಸ ಕನ್ನಡ ಮಾಧ್ಯಮ ಶಾಲೆಗೆ ಕಲ್ತೀನಿ, ಸರ್ಕಾರಿ ಶಾಲೆಗೆ ಕಲ್ತೀನಿ ನಾನು. ಅಲ್ಲ, ಇಂಗ್ಲೀಷ್ ಮಾಧ್ಯಮದಾಗ ಓದೋರೇನು ಎಷ್ಟು ಮಂದಿ ಎಮ್ ಎಲ್ ಎ ಆಗ್ಯಾರ? ಅದೇನು ಮಾನದಂಡ ಅಲ್ಲ ಹೋಗಿ ಇಂಗ್ಲೀಷ್ ಮಾಧ್ಯಮ ಶಾಲೆಗೆ ಓದಬೇಕು, ಅಲ್ಲಿ ಓದ್ಬೇಕಂತ. ಯಾರು ಚಲೋ ಓದ್ತೀರ ಅವ್ರು ಏನು ಆಗ್ಬೋದು. ಈಗ ಏನು ಸಮಸ್ಯೆ ಇಲ್ಲಲ್ಲ ಈಗ? ಮತ್ತೇನಾದ್ರು ಹೇಳೋದಲ್ಲ? ಹೋರಾಟದು ಮಾಡಿದ್ರಲ್ಲ ಭಾಳ. ಹ್ಞೂ ಈ ಮುಂದೆ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಲ್ಲ. ನಾ ಆಲ್ರೆಡಿ ಡಿ ಡಿ ಪಿ ಅವ್ರ ಗಮನಕ್ಕೂ ತಂದೀನಿ, ಎಜುಕೇಷನ್ ಸೆಕ್ರೆಟರಿ ಅವ್ರ ಗಮನಕ್ಕೂ ತಂದೀನಿ ನಾನು. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ನೂರಕ್ಕೆ ನೂರು ಶಿಕ್ಷೆ ಆಗ್ತದೆ. ಬಟ್ ನಿಮ್ಮ ಶಿಕ್ಷಣಕ್ಕೆ ನಾವು ಯಾವುದೇ ಕಾರಣಕ್ಕೆ ತೊಂದರೆ ಆಗಲಾರ್ದಂಗೆ ನೋಡ್ಕೋತೀವಿ. ಹಿಂದೆ ಒಂದು ಸ್ವಲ್ಪ ಏನು ಅಸ್ತವ್ಯಸ್ತ ಆಗ್ಯದ ಅದಕ್ಕೆ ತಾವು ಈಗ ಅದು ಹಿಂದಿಂದೇ ವಿಚಾರ ಮಾಡ್ಕೋತ ಕೊಡೋದಿಲ್ಲ. ಈ ಪರೀಕ್ಷೆ ಸಮೀಪ ಬಂದು ಯಾವಾಗ ಈಗ ಡೇಟ್ ಬಂದಲ್ಲ ಅನೌನ್ಸ್
ಹಾಂ ಹಾಂ Sir.
ಹಾಂ sir. March ಹದಿನೆಂಟು. Sir, time table ಹಚ್ತೀವಿ.
Time table okay ಆಯ್ತು. ಈಗ ನೀವೆಲ್ಲರೂ ಸೀರಿಯಸ್ ಪರೀಕ್ಷಾ ತಯಾರಿ ಮಾಡ್ಕೋಬೇಕು. ಈಗ ಅದಂತೂ ಚಾಪ್ಟರ್ ಕ್ಲೋಸ್ ಆಯ್ತು. ಬೇಕಾದ್ರೆ ಯಾವ ಸಬ್ಜೆಕ್ಟ್ ಇದ್ರು ಅವ್ರು ಯಾರಿಗೆ ಒಬ್ರಿಗೆ ಇನ್ನೊಂದು ತಿಂಗಳು ಸೆಲೆಕ್ಟ್ ಹಾಕ್ಸಂದ್ರೆ ಹಾಕ್ಯಾರ ಹಾಕ್ಯಾರ ಸರಿ, ನಡೀಲಿ ನಿಮ್ಮ ಅಭ್ಯಾಸ ಕಂಟಿನ್ಯೂ.
ಹಾಕಿ ಹಾಕ್ಯಾರ ಸರ್.
ಓಕೆ ರೈಟ್, ಒಳ್ಳೇದಾಗಲಿ. ಸರ್, ಯಾವ ಸಬ್ಜೆಕ್ಟ್ ಟೀಚ್ ಮಾಡ್ತೀರಿ?
Sir, English.
English. ಮತ್ತು ಇದ್ಯಾಕ
ಇದು ಸ್ವಲ್ಪ ಬೋರ್ಡ್ಲಿಂದ ಸ್ವಲ್ಪ ಅದು ರಿಫ್ಲೆಕ್ಟ್ ಆಗ್ಲತ್ತೈತೆ ಸರ್.
ಬೋರ್ಡ್ ಕಾರಣಕ್ಕೆ ಇದು ಮುಚ್ಚೋದ್ರಲ್ಲಿ ಏನು ತಕ್ಲೀಫ್ ಇಲ್ಲಲ್ಲ? ಇಲ್ಲಿ ಬಿ ಬಾಯ್ಸ್ ಕಮ್ಮರ, ಅಲ್ಲೂ ಕಮ್ಮರ.
ನಾಲ್ಕೇ ಮಂದಿ, ನಾಲ್ಕೇ ಮಂದಿ.
ಹಾಂ
ಅದೇ ಅದ ರೀ, ಪೂರಾ ಬೇಸಿಗೆ ಹಂಗೆ ಅದ ರೀ ಪೂರಾ.
ಹುಡುಗರೆಲ್ಲ ಅಲ್ಲ. ಅದು ಯಾಕಂದ್ರೆ ಹೊಸ ಕಡೆ ನಾಲ್ಕು ಈ ಕಡೆ ಹೋದ. ಈಗ ನಿಮ್ಮ ಸ್ಕೂಲ್ ಏನು ಸಮಸ್ಯೆ ಇತ್ತು ಬಗೆಹರಿದ ಈಗ ಅದು ಮುಂದೆ ಆ ರೀತಿ ಮತ್ತೊಂದ್ಸಲ ಸಮಸ್ಯೆ ಎಂದೂ ಆಗಲ್ಲ. ಹಾ, ಈ ಪರೀಕ್ಷೆಗಳು ಸಮೀಪ ಬಂದಿರ್ಬೇಕು. ನಿಮ್ ಡೇಟ್ ಗೊತ್ತಾಗಿದೆ ಅಲ್ಲ? ನೀವು ನೈನ್ತಾ ಏಯ್ತ್? ಹಾ, ಯಾವ ಟೀಚರ್ಲಿಂದ ಯಾರ್ಲಿಂದ ಸಮಸ್ಯೆ ಆಗಿತ್ತು ನಿಮ್ಗೆ ಆ ಸಬ್ಜೆಕ್ಟ್ ಬೇಕಾದ್ರೆ ಮತ್ತೆ ಯಾರಿಗಾರ ಹಾಕ್ಸಕ್ಕೆ ಹಚ್ತೀವಿ ನಾವು ಒಂದು ತಿಂಗಳ ಸಲುವಾಗಿ, ನಿಮ್ಗೇನು ತೊಂದರೆ ಆಗ್ಬಾರ್ದು ಅಂತ. ಓಕೆ, ಚಲೋ ಓದೋದು ಮಾಡಬೇಕು. ರೈಟ್, ಆಲ್ the best, ಒಳ್ಳೇದಾಗಲಿ.